ನಮಸ್ಕಾರ ವೀಕ್ಷಕರೇ, ನಾನು ರಾಕೇಶ್ ಆರುಂಡಿ. ನನ್ನ ಬಳಿ ಲ್ಯಾಂಬೋರ್ಗಿನಿ ಇದೆ, ಉರ್ಸ್ ಇದೆ, ರೇಂಜ್ ರೋವರ್ ಇದೆ. ಹೀಗೆ ಪೊರ್ಕಿ ಮಾತುಗಳ ಮುಖಾಂತರವೇ ತಾನು ಕಟ್ಟಿದ ಸಾಮ್ರಾಜ್ಯಕ್ಕೆ ರಾಜಾದಿರಾಜನಾಗಿ ಮೆರೆದಿದ್ದ ದರ್ಶನ್ ಕೋರ್ಟ್ಗೆ ಹಾಜರಾಗ್ತಿದ್ದ ಹಾಗೆ ಅವರ ಕಣ್ಣಾಲಿಗಳು ತೇವವಾಗಿ ಹೋಗಿದ್ವು. ಕಣ್ಣೀರು ಹಾಕ್ಬಿಟ್ರು. ಹಿಂದೆ ಮುಂದೆ ಅಕ್ಕ ಪಕ್ಕ ಬೌನ್ಸರ್ಗಳೇ ಯಾವಾಗಲೂ ತುಂಬಿಕೊಂಡಿರ್ತಾ ಇದ್ರು. ಆ ಜಮಾನ ಕಳೆದೇ ಹೋಗ್ಬಿಡ್ತಿತ್ತು. ಅಕ್ಕಪಕ್ಕ ಲಾಠಿ ಹಿಡಿದ ಪೊಲೀಸರು, ಗನ್ ಹಿಡಿದ ಪೊಲೀಸರೇ ಜೀಪ್ನೊಳಗೆ ತುಂಬಿಕೊಂಡಿದ್ರು. ನೀವೆಲ್ಲ ಕಳೆದ ಬಾರಿ ಎಲ್ಲ ನೋಡಿದ್ದೀರ, ಅವ್ರು ಯಾವುದೇ ಸಮಾರಂಭಗಳಿಗೆ ಹೋಗಲಿ ಅಥವಾ ಯಾವುದೇ ಕಾರ್ಯಕ್ರಮಗಳಿಗೆ ಹೋಗಲಿ ಜನಸಾಗರ ತುಂಬಿಕೊಂಡಿರುತ್ತೆ. ಬೌನ್ಸರ್ಗಳು ಇಲ್ಲದೆ ಇದ್ದರೆ ಅವ್ರನ್ನ ಸೇಫ್ ಮಾಡೋದು ಕಷ್ಟ. ಆದರೆ ಇಲ್ಲಿ ಕೋರ್ಟ್ಗೆ ಹಾಜರುಪಡಿಸ್ಬೇಕಾದ್ರೆ ಅವರ ಒಂದು ಪರಿಸ್ಥಿತಿ ಇತ್ತಲ್ಲ, ದರ್ಶನ್ಗೆ ಇಡೀ ಅಧಿಪತ್ಯವೇ ಪತನವಾಗಿ ಬಿಡುತ್ತೇನೋ ಅನ್ನುವ ಮಟ್ಟಿಗೆ ಜರ್ಜರಿತರಾಗಿ ಹೋಗಿಬಿಟ್ಟಿದ್ರು. ನೀವು ಆ ವಿಡಿಯೋವನ್ನು ಸೂಕ್ಷ್ಮವಾಗಿ ಗಮನಿಸ್ರಿ. ಪೊಲೀಸ್ ಜೀಪ್ನಿಂದ ಆರಂಭದಲ್ಲಿ ಪವಿತ್ರ ಗೌಡ ಅವರು ಕೆಳಗೆ ಇಳಿದು ಬರ್ತಾರೆ. ಮುಖಕ್ಕೆ ಆ ಒಂದು ವೇಲ್ನ ಮುಚ್ಕೊಂಡು ಬರ್ತಾರೆ. ಮಾಧ್ಯಮಗಳ ಕ್ಯಾಮ್ರಾಗಳಿಗೆ ತನ್ನ ಮುಖವನ್ನು ದರ್ಶನ ಮಾಡೋದು ಬೇಡ ಅಂತ. ಹಿಂದೆಯೇ ಮಾಧ್ಯಮಗಳ ಕ್ಯಾಮ್ರಾಗಳಿಗೆ ಸ್ಪಷ್ಟವಾಗಿ ಸೆರೆಯಾಗಿರೋದು, ಸುತ್ತ ಒಂದು ಹತ್ತಾರು ಪೊಲೀಸರು ಕೂತಿರೋದು, ಮಧ್ಯ ದರ್ಶನ್ರವರು ಎದ್ದು ಬರ್ತಾರೆ. ಅವರ ಕಣ್ಣಾಲಿಗಳು ತುಂಬಿಕೊಂಡು ಹೋಗಿದ್ದಾವೆ, ದುಃಖ ತುಂಬಿಕೊಂಡು ಹೋಗಿದೆ. ಅದನ್ನೆಲ್ಲವನ್ನ ನೀವು ಗಮನಿಸ್ಬೋದು. ಕಣ್ಣೀರು ಸಹಜವಾಗಿ ಮುಂದೆ ಬರಬಹುದಾದಂಥ ಶಿಕ್ಷೆ, ದೂರ ಆಗಬಹುದಾದಂಥ ಕುಟುಂಬ, ತನ್ನ ಬಂಧು ಬಳಗ, ಜೊತೆಗೆ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದಂಥ ಅಭಿಮಾನಿಗಳು, ಅವರ ಎದುರು ನಿಲ್ಲಬೇಕಾದಂಥ ಸಂಕೋಚ ಇದೆಯಲ್ಲ, ಇದೆಲ್ಲವೂ ಕೂಡ ದರ್ಶನ್ಗೆ ಅವರ ಕಣ್ಣಲ್ಲಿ ನೀರು ತರಿಸಿರಬಹುದು. ಯಾವಾಗೇ ಆಗಲಿ ಆರೋಪಿಯನ್ನು ಹೆಗಲ ಮೇಲೆ ಕೈ ಹಾಕಿ ಅಥವಾ ಇಲ್ಲ ಕೈಯನ್ನು ಬಿಗಿಯಾಗಿ ಹಿಡಿದು ಎಳೆದೊಯ್ಯೋದು ಪೊಲೀಸ್ ಇಲಾಖೆ ವಾಡಿಕೆ. ನಿಮಗೆಲ್ಲ ಗೊತ್ತಿದೆ, ಅವ್ರನ್ನ ಸೇಫಾಗಿ ಕರ್ಕೊಂಡು ಬರ್ತಾರೆ. ಇಲ್ಲೂ ಕೂಡ ದರ್ಶನ್ ರವರ ಕೈ ಹಿಡಿದು ಎಳೀಲಿಕ್ಕೆ ಹೋದರು. ದರ್ಶನ್ ಅವ್ರು ಹೇಳಿದ್ರು, ಇಲ್ಲ ಪ್ಲೀಸ್ ನಾನೇ ಬರ್ತೀನಿ ಬಿಟ್ಬಿಡಿ ಅಂತ. ಜೀಪ್ ಕೆಳಗೆ ಸುತ್ತಮುತ್ತ ನೆರೆದಿದ್ದ ಲಾಯರ್ಗಳು, ಅವ್ರನ್ನ ಇಣುಕಿ ಇಣುಕಿ ನೋಡ್ಲಿಕ್ಕೆ ಬಂದಿದ್ದಂಥ ಜನ, ಪೊಲೀಸರು, ದರ್ಶನ್ ರವರ ಕೃತ್ಯವನ್ನು ಜಗತ್ತಿಗೆ ಸಾರಲು ಕಾದು ಕುಳಿತಿದ್ದಂಥ ಮಾಧ್ಯಮಗಳ ಕ್ಯಾಮ್ರಾಗಳು ನೆನೆದವರು ತಟ್ಟನೆ ಕಣ್ಣೀರು ತುಂಬಿಕೊಂಡಿವೆ. ಅದು ಕೇವಲ ಆ ಕೋರ್ಟ್ಗೆ ಹಾಜರಾಗ್ತಿದ್ದ ಹಾಗೆ ಬಂದ ಕಣ್ಣೀರೆಲ್ಲ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅಲ್ಲಿಂದ ಕರ್ಕೊಂಡು ಬಂದ್ರಲ್ಲ ಪೊಲೀಸ್ ಸ್ಟೇಷನ್ನಿಂದ, ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ನಿಂದ ಕರ್ಕೊಂಡು ಬರಬೇಕಾದ್ರೆ ಆ ಕಾಣದೇ ಇರೋ ನೀಲಿ ಆಕಾಶ, ರಸ್ತೆ ಬದಿಯ ಜನರ ನಿಂತಿರೋದು ಎಲ್ಲವನ್ನ ನೋಡಿ ದರ್ಶನ್ಗೆ ತನ್ನ ಸಾಮ್ರಾಜ್ಯ ನಲುಗಿ ಹೋಯಿತು, ಇನ್ನು ಮುಂದೆ ತನ್ನ ಭವಿಷ್ಯ ಏನಪ್ಪ ಅಂತ ನೆನೆದು ಅಷ್ಟೊಂದು ದುಃಖ ತಪ್ತರಾಗಿದ್ದಾರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯಗಳನ್ನು, ಬಹಳ ತುಂಬ ಕುತೂಹಲಕಾರಿ ವಿಷಯಗಳನ್ನು ಹೇಳಲೇಬೇಕು. ಸದ್ಯ ದರ್ಶನ್ ರವರ ಫಲ ಪರವಕೀಲರು ಅವ್ರನ್ನ ಭೇಟಿ ಮಾಡಲಿಕ್ಕೆ ಅವಕಾಶ ಕೊಡ್ತು ನ್ಯಾಯಾಲಯ. ಅವರ ಪರವಕೀಲರಿಗೆ ಭೇಟಿ ಮಾಡಲಿಕ್ಕೆ ಅವಕಾಶ ಕೊಡಿ, ಅವರ ಹಕ್ಕದು ಅಂತ ಹೇಳಿ ರಂಗನಾಥ್ ರೆಡ್ಡಿ ಮತ್ತು ಅನಿಲ್ ಬಾಬು ಇವತ್ತು ದರ್ಶನ್ ರವರನ್ನ ಭೇಟಿ ಮಾಡಿ ಬಂದರು. ನ್ಯಾಯಾಲಯ ಸಮ್ಮತಿ ಸೂಚಿಸಿದ್ದಕ್ಕೆ. ಜೊತೆಗೆ ಅಲ್ಲೂ ಕೂಡ ದರ್ಶನ್ ರವರು ಸಂಪೂರ್ಣವಾಗಿ ಶೋಕತಪ್ತರಾಗಿ ತುಂಬಿಕೊಂಡಿದ್ರಂತೆ. ಆಕಾಶವೇ ಕಳಚಿ ಬಿದ್ದಂತೆ ಜರ್ಜರಿತರಾಗಿ ತುಂಬ ಸೈಲೆಂಟಾಗಿ ಮೌನಕ್ಕೆ ಜಾರ್ಬಿಟ್ಟಿದ್ರಂತೆ. ಪೊಲೀಸರ ಮುಂದೆಯೂ ಅವರು ಈ ಹಿಂದೆ ನೋವನ್ನು ತೋಡ್ಕೊಂಡಿದ್ರು. ನಾನು ಮಾಡಬಾರ್ದು ತಪ್ಪನ್ನು ಮಾಡಿಬಿಟ್ಟೆ, ಆಗಬಾರ್ದು ಆಗಿ ಹೋಯಿತು, ನನ್ನಿಂದ ಕೇವಲ ನನ್ನಿಂದ ಹದಿನೇಳು ಜನ ಶಿಕ್ಷೆಯನ್ನು ಅನುಭವಿಸಬೇಕಾಗಿ ಬಂತು ಅಂತ ಕಣ್ಣೀರಿಟ್ಟಿದ್ರು. ಅದು ಕೂಡ ನಿಮಗಾಗಲೇ ಗೊತ್ತಾಗಿದೆ, ಪೊಲೀಸರ ಬಲ್ಲ ಮೂಲಗಳಿಂದಲೇ ಮಾಹಿತಿ ಬಂದಿರೋದು. ಇನ್ನು ಲಾಯರ್ ರಂಗನಾಥ್ ರೆಡ್ಡಿ ಅವರು ಕೂಡ ಅವ್ರ ಮುಂದೆಯೇ ಅವರು ಹೆಚ್ಚು ಮನಸ್ಸು ಬಿಚ್ಚಿ ಇವತ್ತು ಮಾತನಾಡಿಲ್ವಂತೆ. ತುಂಬ ದೊಡ್ಡ ಶಾಕ್ಗೆ ಒಳಗಾದವರಂತೆ ಕಾಣ್ತಿದ್ದಾರಂತೆ. ಆ ವಿಚಾರಣೆ ವೇಳೆ ಸಾಮಾನ್ಯ ಕೈದಿಯಂತೆ ಅವ್ರನ್ನ ಟ್ರೀಟ್ ಮಾಡ್ತಾ ಇರ್ಬೋದು ಇರ್ಬೋದು ಅಥವಾ ಎ ಸಿ ಇಲ್ಲದ ಫ್ಯಾನ್ಗಳು, ಜೊತೆಗೆ ಪೊಲೀಸ್ ಕೊಠಡಿಯೊಳಗಿನ ಆ ಇನ್ವೆಸ್ಟಿಗೇಷನ್ ಕಿರಿಕಿರಿ ಅವೆಲ್ಲವನ್ನು ಕೂಡ ಸಹಿಸ್ಕೊಳ್ಳಿಕ್ಕೆ ಆಗದೇ ಇರ್ಬೋದು, ಅಥವಾ ಲಾಯರ್ ಮುಂದೆ ಏನೋ ಒಂದು ಶಾಕ್ಗೆ ಒಳಗಾದವರಂತೆ ಕೂತು ಬಿಟ್ಟಿದ್ರಂತೆ. ಏನೂ ಕೂಡ ಹೆಚ್ಚು ಹೇಳಲಿಕ್ಕೂ ಹೋಗಿಲ್ಲ ಅವರು. ಹಾಗಾಗಿ ಇವತ್ತು ಮಾಧ್ಯಮಗಳ ಮುಂದೆ ಲಾಯರ್ ರಂಗನಾಥ್ ರೆಡ್ಡಿ ಕೂಡ ಅದನ್ನೇ ಹಂಚ್ಕೊಂಡಿದ್ದು, ತುಂಬ ಶಾಕ್ಗೊಳಗಾಗಿದ್ದಾರೆ ದರ್ಶನ್ ರವರು ಅಂತ. ಯಾಕೆಂದರೆ ಮುಂದೆ ಏನು ಅನ್ನೋ ಭಯ, ಆತಂಕ, ಭವಿಷ್ಯದ ಚಿಂತೆ, ಇವತ್ತು ಮಗನನ್ನು ನೋಡಲಾಗದಂಥ ಪರಿಸ್ಥಿತಿಗೆ ಬಂದಿರೋದು. ಕುಟುಂಬವೂ ಕೂಡ ಇಂದಿಗೂ ದರ್ಶನ್ ರವರನ್ನ ಭೇಟಿಗೆ ಬಂದಿಲ್ಲ. ಜೊತೆಗೆ ಅವರ ಸಹನಟರು, ಕಲಾವಿದರು, ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀವಿ ಅಂತ ಹೇಳ್ಕೊತಿದ್ದಂಥ ಸಹ ಕಲಾವಿದರು, ಫ್ರೆಂಡ್ಸ್ಗಳು ಕೂಡ ಇವತ್ತು ಅವ್ರನ್ನ ಭೇಟಿ ಮಾಡಲಿಕ್ಕೆ ಬರದಾರದಂಥ ಪರಿಸ್ಥಿತಿ ಬಂದಿರೋದು. ಎಲ್ಲವೂ ಅವ್ರನ್ನ ಚಿಂತೆಗೆ ದೂಡ್ಬಿಟ್ಟಿದೆ. ಬಾರದೇ ಇರೋ ನಿದ್ದೆ, ಕೆಟ್ಟ ಕನಸುಗಳು, ಕಂಬಿ ಹಿಂದೆ ಕೂತು ಮುದ್ದೆ ಮುರಿಯಬೇಕಾದಂಥ ಪರಿಸ್ಥಿತಿ ನೆನೆದು ದರ್ಶನ್ ದಿಗ್ಭ್ರಮೆಗೊಂಡಿದ್ದಾರಂತೆ. ಹಾಗಾಗಿಯೇ ಇವತ್ತು ರಂಗನಾಥ್ ರೆಡ್ಡಿಯವರು ಅದನ್ನು ಹಂಚ್ಕೊಂಡಿದ್ದು. ಇನ್ನು ಇವತ್ತು ನಿಮಗೆಲ್ಲ ಗೊತ್ತಿರ್ಬೋದು, ಇವತ್ತಿನ ಅಪ್ಡೇಟ್ಸ್ ಅವರ ಮಗ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಖಾತೆಗಳಲ್ಲಿ ಹಂಚ್ಕೊಂಡಿರೋದು ಎಲ್ಲರಿಗೂ ಗೊತ್ತಿದೆ. ಇವತ್ತು ವಿಶ್ವ ಅಪ್ಪಂದಿರ ದಿನ ಅಂತ. ಇವತ್ತು ಕೂಡ ಅಪ್ಪನಿಗೆ ವಿಶ್ ಮಾಡಲಿಕ್ಕೆ ಆಗಲಿಲ್ವಲ್ಲ, ಪ್ರತಿ ವರ್ಷ ಪ್ರೀತಿಯಿಂದ ವಿಶ್ ಮಾಡ್ತಾ ಇದ್ದಂಥ ವಿನೀಶ್ ಇವತ್ತು ತಮ್ಮದೇ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಹಾಕ್ಕೊಂಡಿದ್ದಾನೆ. ಅಪ್ಪ ನೀವೇ ನನ್ನ ಹೀರೋ ಯಾವಾಗಲೂ ಅಂತ ಒಂದು ಪೋಸ್ಟ್ ಮಾಡಿದ್ದಾನೆ. ಒಂದಿಷ್ಟು ಫೋಟೋಸ್ಗಳನ್ನು ಹಂಚ್ಕೊಂಡು ಈ ಭಾವುಕ ಪೋಸ್ಟ್ಗೆ ಒಂದಿಷ್ಟು ಅಭಿಮಾನಿಗಳು ಕೂಡ ದುಃಖತಪ್ತರಾಗಿರೋದು. ಇಂತಹ ಬಾಂಧವ್ಯ ಇರೋ ಅಪ್ಪ ಮಕ್ಕಳ ಸಮಯ, ಈ ಸಮಯದಲ್ಲಿ ಅವರಿಬ್ಬರು ಕೂಡ ಭೇಟಿ ಆಗ್ಲಿಕ್ಕೆ ಆಗ್ತಿಲ್ವಲ್ಲ ಅನ್ನೋ ನೋವು ಅವರಿಬ್ಬರಿಗೂ ಸಹಜವಾಗಿ ಕಾಡುತ್ತೆ. ಜೊತೆಗೆ ಅಭಿಮಾನಿಗಳಿಗೂ ಕೂಡ ಅದು ಹೆಚ್ಚಾಗಿ ನೋವನ್ನು ತರೋದು. ಇನ್ನು ರೇಣುಕಾಸ್ವಾಮಿಯವರನ್ನ ಹಲ್ಲೆ ಮಾಡಿದಂಥ ಪಾಪಿಗಳು ಆತನ ಬಳಿ ಇದ್ದಂಥ ಉಡುಪುಗಳನ್ನು ಬದಲಾಯಿಸಿದ್ದು ನಿಮಗೆ ಗೊತ್ತೇ ಇದೆ. ಇವತ್ತಿನ ಅಪ್ಡೇಟ್ಸ್ ಹೇಳ್ತಾ ಇರೋದು ನಾನು. ಆ ಉಡುಪುಗಳನ್ನು ಬದಲಾಯಿಸಿ ಎಲ್ಲಿ ಆ ಮೋರಿಯಲ್ಲಿ ತೆಗೆದುಕೊಂಡೋಗಿ ಎಸ್ತಿದ್ರಲ್ಲ, ಆಗ ಆತನ ಬಳಿ ಇದ್ದಂಥ ಚೈನ್ ಸರವನ್ನು ಕೂಡ ಕದ್ದಿದ್ರಂತೆ. ಹಾಗಾಗಿ ಅದು ಮತ್ತೆ ಮೂವತ್ತು ಲಕ್ಷ ಡೀಲ್ ಆಗಿದ್ದ ಹಣ ಇತ್ತಲ್ಲ, ಎಲ್ರಿಗೂ ಹಂಚಿದ್ರಲ್ಲ, ಆ ಹಣವನ್ನು ಕೂಡ ಯಾರ್ಯಾರ ಮನೆಯಲ್ಲಿದೆ, ಚಿತ್ರದುರ್ಗದ ಯಾರ ಮನೆಯಲ್ಲಿ ಆ ಚೈನ್ ಸರವಿದೆ, ಅವೆಲ್ಲವನ್ನು ಕೂಡ ಜಪ್ತಿ ಮಾಡಲಿಕ್ಕೆ ಇವತ್ತು ಕೆಲವು ಆರೋಪಿಗಳನ್ನು ಚಿತ್ರದುರ್ಗಕ್ಕೆ ಪೊಲೀಸ್ನವರು ರಾತ್ರೋರಾತ್ರಿ ಕರ್ಕೊಂಡು ಹೋಗಿದ್ದಾರೆ. ಅವೆಲ್ಲ ದೃಶ್ಯಗಳನ್ನು ನೀವು ಮೀಡಿಯಾಗಳಲ್ಲಿ ನೋಡ್ತಾ ಇದ್ದೀರಾ, ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಹೋಗಿ ಹೋಟೆಲ್ಗೆ ಹೋಗಿ ತಂಗಿದ್ದು, ಜೊತೆಗೆ ಇವತ್ತು ಆ ಕುಟುಂಬದವರೆಲ್ಲರೂ ಕೂಡ ಹೋಟೆಲ್ ಮುಂದೆ ಬಂದು ನಿಂತಿರೋದು ತಮ್ಮ ಪತಿಯನ್ನು ನೋಡಲಿಕ್ಕೆ ಅಂತ. ಎಲ್ಲ ಅಮಾಯಕರೇ, ಬಡವರೇ, ಏನು ಅಂತ ಇಲ್ಲದವರು, ಮನೆಯ ಕಡೆ ತುಂಬ ಪ್ರಬಲವಾಗಿ ಅಥವಾ ಏನೋ ಒಂದು ಆಸ್ತಿವಂತರೂ ಅಲ್ಲ ಅಂತ ಆ ಥರದ ವ್ಯಕ್ತಿಗಳೇ ಇಲ್ಲಿ ಸೆರೆ ಸಿಕ್ಕಿರೋದು. ಹಾಗಾಗಿ ಅವರನ್ನು ನೋಡಲಿಕ್ಕೆ ಅವರ ಪತ್ನಿಯರು, ಅವರ ಕುಟುಂಬದವರು ಆ ಹೋಟೆಲ್ ಮುಂದೆ ಬಂದು ಜಮಾಯಿಸಿರೋದು. ಇನ್ನು ನೀವು ದೃಶ್ಯ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀರಾ, ಅನು ಅನ್ನೋ ಆರೋಪಿ ಆತ ಏನು ಮಾಡದೇ ಇದ್ರೂ ಸಿಗಾಕೊಂಡಿರೋದು. ತಂದೆ ಕೂಡ ಮಗನನ್ನು ಅರೆಸ್ಟ್ ಮಾಡಿದ ಕೂಡಲೇ ಹೃದಯಾಘಾತದಿಂದ ಸತ್ತಿದ್ದು. ಜಗದೀಶ್ ಅನ್ನೋ ವ್ಯಕ್ತಿ, ಇನ್ನು ಡ್ರೈವರ್ ರವಿ ರವಿ ಆತ ಆತನು ಕೂಡ ಟ್ಯಾಕ್ಸಿ ಬುಕ್ ಮಾಡಿದ್ರು. ಅಲ್ಲಿಂದ ನಾಲ್ಕು ಜನನು ಸೀದಾ ಕರ್ಕೊಂಡು ಬಂದು ಶೆಡ್ ಬಳಿ ಬಿಟ್ಟರು. ಆತನಿಗೆ ಏನೂ ಗೊತ್ತಿಲ್ಲ. ಕೊನೆ ಕೊಲೆಯಾದ ನಂತರ ಅಪ್ರೂವ್ ಆಗ್ತೀಯಾ ಅಂದರು. ಆಗ ಸಿಕ್ಕಂಥ ಅಮಾಯಕ ಆತನೂ ಕೂಡ ಪೊಲೀಸರ ಬಂದಿಯಾಗಿದ್ದಾನೆ. ಹೀಗೆ ಎಲ್ಲೆಲ್ಲಿ ಯಾರ್ಯಾರ ಸಣ್ಣ ಪುಟ್ಟ ಹೆಸರುಗಳು ಅದರಲ್ಲಿ ಇನ್ವಾಲ್ವ್ಮೆಂಟ್ ಆಗಿದೆಯೋ ಎಲ್ಲರನ್ನೂ ಸೇರಿಸಿ ಒಂದು ಚಾರ್ಜ್ ಶೀಟ್ ಫೈಲ್ ಮಾಡ್ತಾ ಇರೋದು. ಯಾರನ್ನೂ ಕೂಡ ಇಲ್ಲಿ ಬಿಡುವ ಪ್ರಮೇಯವೇ ಇಲ್ಲ. ಇಲ್ಲಿ ದರ್ಶನ್ ರವರು ಪಕ್ಕಾ ಲಾಕ್ ಆಗೋ ಎಲ್ಲ ಸಾಧ್ಯತೆಗಳಿದೆ. ಜೊತೆಗೆ ಆತನಿಗೆ ಕೊಟ್ಟಿರೋ ಟ್ರೀಟ್ ಇದೆಯಲ್ಲ, ಇವರು ಕೆಟ್ಟ ಕೆಟ್ಟದಾಗಿ ನರಕ ಸದೃಶ ತೋರಿಸ್ಬಿಟ್ಟಿದ್ದಾರೆ ಆತನಿಗೆ. ಎಲ್ಲ ನರರಾಕ್ಷಸರು ಸೇರಿಕೊಂಡು ಭೀಭತ್ಸ ಕೃತ್ಯವನ್ನು ಎಸಗಿರೋದು. ಕರೆಂಟ್ ಶಾಕನ್ನು ಕೊಟ್ಟಿದ್ದಾರೆ, ಬರೆ ಹಾಕಿದ್ದಾರೆ, ಸಿಗರೇಟ್ನಿಂದ ಚುಚ್ಚಿದ್ದಾರೆ. ಜೊತೆಗೆ ಕೇಳಿ ಬರುವಂತೆ ಅವನಿಗೆ ಆತನಿಗೆ ಲಿಂಗ ಜಂಗಮ, ವೀರಶೈವ ಲಿಂಗಾಯತ ಅಂದರು ಮಾಂಸವನ್ನು ಕೂಡ ತುರುಕಿದ್ದಾರಂತೆ. ಒಟ್ಟು ಬರೋಬ್ಬರಿ ಐವತ್ತು ಜನರು ಅಲ್ಲಿ ಇದ್ದರು ಅಂದರೆ ಅದು ಎಂಥ ದೊಡ್ಡ ಗ್ಯಾಂಗ್ ಇರ್ಬೋದು ಊಹಿಸಿಕೊಳ್ಳಿ. ಇದು ಸತ್ಯವೇ ಸರಿ. ಆತನನ್ನು ಗೇಟ್ ಬಳಿ ಬಿಡ್ಲಿಕ್ಕೆ ಹೋದಾಗ ಹೊಡಿಲಿಕ್ಕೆ ಐವತ್ತು ಜನ ಬಂದು ನೆರೆದಿದ್ರು ಅಂದರೆ ದರ್ಶನ್ ಭಾಸ್ಕರ ಏನು ಬೇಕಾದರೂ ಮಾಡಲಿಕ್ಕೂ ಅವರ ಈ ಎಲ್ಲ ಪಾಪಿಗಳು ಮುಂದಾಗಿದ್ರು ಅಂತ. ಈತನನ್ನು ಹೊಡಿಲಿಕ್ಕೆ ಇಷ್ಟಕ್ಕೊಂದು ಜನ ಏನಕ್ಕೆ ಅಂತ ವಾಪಸ್ ಒಂದು ಹದಿನೈದು ಮಂದಿ ಹೋಗಿರೋದು. ಇಂಥ ಒಬ್ಬ ಪೇಲವ ವ್ಯಕ್ತಿಯನ್ನು, ಜೊತೆಗೆ ತುಂಬ ಸಣಕಲು ವ್ಯಕ್ತಿಯ ಮೇಲೆ ಈ ರೀತಿಯಾದಂಥ ದರ್ಪವನ್ನು ತೋರೋದು ಇಡೀ ಸಮಾಜ ಒಪ್ಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿಯೇ ದರ್ಶನ್ರವರ ಕಣ್ಣಾಲಿಗಳು ಈಗ ತುಂಬಿಕೊಂಡಿರೋದು. ನಾನು ಇದರಿಂದ ಪಾರಾಗ್ಲಿಕ್ಕೆ ಸಾಧ್ಯವೇ ಇಲ್ಲ, ನುಣುಚಿಕೊಳ್ಳಿಕ್ಕೆ ಸಾಧ್ಯವಿಲ್ಲ, ಎಲ್ಲವೂ ಕೂಡ ನನ್ನ ಬಳಿಯೇ ಸಾಕ್ಷ್ಯಾಧಾರಗಳು ಪೊಲೀಸರ ಬಳಿ ಇವೆ, ನಾನು ಪಕ್ಕಾ ಲಾಕ್ ಅನ್ನೋದು ಅರಿತೆ ಅವರ ಕಣ್ಣು ತುಂಬಿ ಬರ್ತಾ ಇರೋದು. ಒಟ್ಟಿನಲ್ಲಿ ಅನ್ಯಾಯಕ್ಕೊಳಗಾದಂಥ ಆ ವ್ಯಕ್ತಿ ಇದೆಯಲ್ಲ, ಆ ಪಾ ಆ ಪಾಪ ಮುಗ್ಧ ಜೀವಿ ಇದೆಯಲ್ಲ, ಆತನ ಕುಟುಂಬಕ್ಕಂತೂ ನ್ಯಾಯ ಸಿಗಬೇಕು, ಅವರಿಗೆ ಧೈರ್ಯ ತುಂಬುವಂತಾಗಬೇಕು, ಅವನ ಆತ್ಮಕ್ಕೆ ಶಾಂತಿ ಸಿಗಬೇಕಾಗು ಬೇಕಾಗು ಅಂತಲೇ ಈಗ ಡಿ ಸಿ ಪಿ ಗಿರೀಶ್ ಮತ್ತು A C P Chandan Kumar ಅವರು ತುಂಬ ಸೀರಿಯಸ್ ಇನ್ವೆಸ್ಟಿಗೇಷನನ್ನು ಶುರು ಮಾಡಿರೋದು. ಒಟ್ಟಿನಲ್ಲಿ ಏನಾಗುತ್ತೆ ಕೇಸ್, ಕ್ಷಣ ಕ್ಷಣದ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.